ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 6 ತ್ರಿಭುಜಗಳು ಅನ್ನೋ ಪಾಠದ ಅಭ್ಯಾಸ 6.3ರ 14ನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. 14ನೇ ಲೆಕ್ಕ, ತ್ರಿಭುಜ ABCಯು ಬಾಹುಗಳಾದಂಥ AB, ACಗಳು ಹಾಗೂ ಮಧ್ಯರೇಖೆ ADಯು ಕ್ರಮವಾಗಿ ತ್ರಿಭುಜ PQRನ ಬಾಹುಗಳಾದಂಥ PQ, PR ಹಾಗೂ ಮಧ್ಯರೇಖೆ PMನೊಂದಿಗೆ ಸಮಾನುಪಾತ ಹೊಂದಿದ್ದರೆ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಈಗ ನಾವು ಫಸ್ಟು ತ್ರಿಭುಜವನ್ನು ಬರ್ಕೊಂಡು ಕೊಟ್ಟಿರೋ ದತ್ತಾಂಶಗಳನ್ನು ಅದ್ರ ಮೇಲೆ ಬರೆಯೋಣ. ಇವೆರಡು ತ್ರಿಭುಜ ಆಗಿದ್ದಾವೆ. ಇಲ್ಲಿ ಅವ್ರೇನು ಕೊಟ್ಟಿದ್ದಾರೆ, ಮೊದಲನೇದು ABC ತ್ರಿಭುಜ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾನು A, ಇದಕ್ಕೆ B, ಇದಕ್ಕೆ C ಅಂತ ಕೊಡ್ತೀನಿ. ಇದಕ್ಕೆ P, ಇದು Q, ಇದು R ಆಗಿರಲಿ, PQR ತ್ರಿಭುಜ. ಈಗ ಏನು ಕೊಟ್ಟಿದ್ದಾರೆ, AB AC ಹಾಗೂ ಮಧ್ಯರೇಖೆ AD ಅಂತ ಕೊಟ್ಟಿದ್ದಾರೆ. ಹಂಗಾಗಿ ಇದಕ್ಕೆ ನಾನು D ಅಂತ ಕೊಡ್ತೀನಿ ನೋಡಿ. ಇದು ಈ ಮಧ್ಯರೇಖೆ PM ಅಂತ ಕೊಟ್ಟಿದ್ದಾರೆ, ಹಂಗಾಗಿ ಇದನ್ನು M ಅಂತ ಕೊಡ್ತೀನಿ. ಹೌದಾ? ಈಗ ಫಸ್ಟ್ ದತ್ತಾಂಶ ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳೋಣ ನಾವು. ದತ್ತ ಏನು ಕೊಟ್ಟಿದ್ದಾರೆ, AB, ABC ಮತ್ತು PQRನಲ್ಲಿ AB ಬಾಹು ಏನಿದೆ ಅದು PQ ಬಾಹುಗೆ ಸಮಾನುಪಾತದಲ್ಲಿದೆಯಂತೆ. ನೆಕ್ಸ್ಟು AC ಬಾಹು ಏನಿದೆ ಅದು PRಗೆ, ಮಧ್ಯರೇಖೆ AD PMಗೆ ಸಮಾನುಪಾತದಲ್ಲಿದೆಯಂತೆ. ಹಂಗಾಗಿ ಅದನ್ನು ಬರ್ಕೊಂಬಿಡೋಣ ನಾವು. AB divided by PQ is equal to AC by PR is equal to AD by PM. So ಇದೇನು ದತ್ತ, ಅವ್ರು ಕೊಟ್ಟಿರ್ತಕ್ಕಂಥ ದತ್ತಾಂಶ. ಈಗ ನಾವು ಏನನ್ನು ಸಾಧನೆ ಮಾಡಬೇಕು, ಏನನ್ನು ಸಾಧಿಸಬೇಕು, ಅದನ್ನು ಸಾಧನೀಯ ಅಂತ ಕರೀತಾರೆ. ನಾವಿಲ್ಲಿ ಏನನ್ನು ಸಾಧಿಸಬೇಕು ಅಂತಂದರೆ ಅವರೇ ಕೊಟ್ಟಿದ್ದಾರೆ ನೋಡಿ, ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಅಂತ ಸಾಧನೆ ಮಾಡಿಬಿಟ್ರೆ ಆಯ್ತು. ಅಂದರೆ ಇದು ಏನಿದೆ ನೋಡ್ರಿ, ಆಲ್ರೆಡಿ ಇವೆರಡು ಇದೆ, ಇದರಲ್ಲಿ ಇನ್ನೊಂದು ಸಾಧನೆ ಮಾಡಬೇಕು. ಎರಡು ಬಾಹು ಇದರಲ್ಲಿ ಇದೆ. ಇದರಲ್ಲಿ ಏನಿದೆ, ಎ ಕೋನ ಏನಿದೆ, ನಾವು ಇದರಲ್ಲಿ ಪಿ ಕೋನಕ್ಕೆ ಸಮ ಅಂತ ಸಾಧನೆ ಮಾಡಿಬಿಟ್ರೆ ಸಾಕು, ನಾವು ಈಸಿಯಾಗಿ ನಾವು ಲೆಕ್ಕನ ಸಾಧನೆ ಮಾಡ್ದಂಗೆ ಆಗತ್ತೆ. ಆದರೆ ಅದು ತುಂಬ ಲೆಂತಿ ಪ್ರಾಸೆಸ್ ಇದೆ, ಈಗ ಮಾಡ್ತಾ ಹೋಗೋಣ. ಈಗ ನಾವು ರಚನೆಯನ್ನು ಮಾಡ್ಕೊಳ್ಳೋಣ. ಏನು ರಚನೆ ಅಂತಂದರೆ ಈಗ ನೋಡಿ, ನಾನು ರಚನೆ ಮಾಡ್ಕೊಳ್ತೀನಿ. ಈಗ ಇಲ್ಲಿ AC ಬಾಹು ಏನಿದೆ, ಈ AC ಬಾಹುಗೆ ಸಮಾನಾಂತರವಾಗುವಂತೆ ಈ ಡಿನಿಂದ ನಾನು ಈ ಒಂದು ಪಾಯಿಂಟನ್ನು ಎಳಿತೀನಿ. ಅದೇ ರೀತಿ ನೋಡಿ, ಇದು PR ಏನಿದೆ, ಇಲ್ಲಿ ನೋಡ್ರಿ, ಇದು PR ಅಂದರೆ PR ಏನು ಬಾಹು ಇದೆ, ಇದಕ್ಕೆ ಸಮನಾಗುವಂತೆ M ಬಿಂದುವಿನಿಂದ ಈ PQ ಬಿಂದುವಿನಲ್ಲಿ ಒಂದು ಬಾಹುವನ್ನು ಎಳಿತೀನಿ ಮತ್ತು ಅದಕ್ಕೆ ನಾನು ಹೆಸರು ಕೊಡ್ತೀನಿ. ನೋಡಿ, ಫಸ್ಟ್ ಎಳೆದು ಬಿಡೋಣ ರೇಖೆನ. ಇಲ್ಲೂ ಸಹ ಇದಕ್ಕೆ ಮೊದಲನೇದಕ್ಕೆ E ಅಂತ ಹೆಸರು ಕೊಡೋಣ, ಇದಕ್ಕೆ N ಅಂತ ಹೆಸರು ಕೊಡೋಣ. ಸೊ ಈಗ ರಚನೆ ಬರೆಯೋಣ. ಏನು, ED ಸಮಾಂತರ ಯಾವುದಕ್ಕೆ? ACಗೆ, ಹೌದಾ? ನಂತರ ಅದೇ ರೀತಿ NM ಅಥವಾ MN ಸಮಾಂತರ PR, ಹೌದಾ? ಇದಕ್ಕೆ. ಸೊ ಈಗ ಸಾಧನೆ ಮಾಡ್ತಾ ಹೋಗೋಣ. ಈಗ ಏನು ಇದೇನಿದೆ ಇದನ್ನು ನಾವು ಸಾಧನೆ ಮಾಡ್ತಾ ಹೋಗಬೇಕು. ಈಗ ಫಸ್ಟು ಇಲ್ಲಿ ಏನು ಗೊತ್ತಾಗತ್ತೆ ನೋಡ್ರಿ, ಇಲ್ಲಿ ಇ ಏನಿದೆ ಇದು ಈ ABಯ ಮಧ್ಯಬಿಂದು ಆಗಿದೆ. ಇ ಏನಿದೆ ನೋಡಿ, ಇದು ಈ ABಯ ಮಧ್ಯಬಿಂದು ಆಗಿದೆ. ಅದೇ ರೀತಿ N ಏನಿದೆ ಅದು PQನ ಮಧ್ಯಬಿಂದು ಆಗಿದೆ. ಅದನ್ನು ಬರಿತಾ ಹೋಗೋಣ. ಇ ABಯ ಮಧ್ಯಬಿಂದು ಆಗಿದೆ, ಬರಿತೀನಿ ನೋಡಿ, ಇ ABಯ ಮಧ್ಯಬಿಂದು. ನೆಕ್ಸ್ಟ್ ಅದೇ ರೀತಿ N ಏನಿದೆ, N ಅದು ಈ PQನ ಮಧ್ಯಬಿಂದು. ಸೊ ಇದು ಏನಕ್ಕಪ್ಪ ಅಂತಂದರೆ ನಮಗೆ ಗೊತ್ತಿದೆ ಯಾವುದರಲ್ಲಿ ಅಂತಂದರೆ ಈ ಮಧ್ಯಬಿಂದು ಪ್ರಮೇಯ ಅಂತ ನಾವು 9ನೇ ಕ್ಲಾಸಲ್ಲಿ ಓದಿದ್ವಿ. ಈ ಮಧ್ಯಬಿಂದು ಪ್ರಮೇಯ ಅಂದರೆ ಮೂರನೇ ಬಾಹುವಿಗೆ ಸಮಾನಾಂತರವಾಗಿ ಆ ಒಂದು ಬಾಹುವನ್ನು ಎಳೆದಾಗ, ಆ ಒಂದೇನಿದೆ ಅದು ರೇಖೆಯನ್ನು ಎಳೆದಾಗ ಅದು ಈ ಮಧ್ಯಬಿಂದು ಆಗಿರುತ್ತೆ ಅಂತ. ಇದು ಅಂದರೆ ಮಧ್ಯಬಿಂದು ಪ್ರಮೇಯ ಅದ ವಿಲೋಮ ಆಗಿರುತ್ತೆ. 9ನೇ ಕ್ಲಾಸಲ್ಲಿ ನೀವು ಕಲ್ತಿದ್ದೀರಿ ಮಧ್ಯಬಿಂದು ಪ್ರಮೇಯದ ವಿಲೋಮ, ಮಧ್ಯಬಿಂದು ಪ್ರಮೇಯದ ವಿಲೋಮದ ಪ್ರಕಾರ. ಸೊ ಈಗ ನೆಕ್ಸ್ಟು ಇಲ್ಲಿ ನೋಡಿ, ED ಏನಿದೆ, ಈ ED ನೋಡಿ ನಾನು ಬರಿತೀನಿ, ED ಏನಿದೆ ಇದು ಅರ್ಧ AC ಆಗಿರುತ್ತೆ. ಅಂದರೆ AC ಏನಿದೆ ನೋಡಿರಿ, ಇದು ED, ಈ AC ಏನಿದೆ ಅದರ ಅರ್ಧದಷ್ಟಿದೆ ಅಂತ ಅರ್ಥ. ಸೊ ಅದೇ ರೀತಿ NM ಏನಿದೆ, ಈ NM ಅದೂ ಸಹ ಈ PR ಏನು ದೊಡ್ಡ ಬಾಹು ಇದೆ ಅದರ ಅರ್ಧದಷ್ಟಿದೆ. ಯಾಕಪ್ಪ ಅಂತಂದರೆ ಇದು ಸಹ ಮಧ್ಯಬಿಂದು ಪ್ರಮೇಯ. ಅಂದರೆ ನೋಡಿ, ಯಾವುದೇ ಒಂದು ಮಧ್ಯಬಿಂದುವಿನಿಂದ, ಯಾವುದೇ ಒಂದು ತ್ರಿಭುಜದ ಮಧ್ಯಬಿಂದುವಿನಿಂದ ಇನ್ನೊಂದು ಬಾಹುವಿಗೆ ನಾವು ಮೂರನೇ ಬಾಹುವಿಗೆ ಸಮಾನಾಂತರವಾಗುವಂತೆ, ಅಂದರೆ ನೋಡಿ ಈ ಬಾಹುವಿಗೆ ಸಮಾನಾಂತರವಾಗುವಂತೆ ಒಂದು ಬಾಹುವಿನ ಒಂದು ತ್ರಿಭುಜದ ಮಧ್ಯಬಿಂದುವಿನಿಂದ ನಾವು ರೇಖೆ ಎಳೆದಾಗ ಅದು ಮೂರನೇ ಬಾಹುವಿಗೆ ಅರ್ಧ ಆಗಿರುತ್ತೆ ಅಂತ. ಇದನ್ನು ಸಹ ಅಷ್ಟೇ ಮಧ್ಯಬಿಂದು ಪ್ರಮೇಯ ಅಂತ ಕರೀತಾರೆ. ಮಧ್ಯಬಿಂದು ಪ್ರಮೇಯ ಇಷ್ಟೇ ಬರಿತೀನಿ ನೋಡಿ ನಾನು, ಮಧ್ಯಬಿಂದು ಪ್ರಮೇಯ, ಹೌದಾ? ಮಿಡ್ ಪಾಯಿಂಟ್ ಥಿಯರಮ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಬೇಕಾದ್ರೆ ಅದನ್ನು ಬರ್ಕೊಳ್ಳೋಣ. Mid point theorem, mid point theorem ಇದು ನೀವು 9ನೇ ಕ್ಲಾಸಲ್ಲಿ ಓದಿದ್ದೀರಿ, ಇಷ್ಟು ತಿಳ್ಕೊಂಡ್ರೆ ಸಾಕು. ಈಗ ಅದ್ರ ಪ್ರಕಾರ ಇಲ್ಲಿ ಏನಿದೆ, ಈ ದತ್ತ ಏನಿದೆ ಅದನ್ನು ನಾನು ಇನ್ನೊಮ್ಮೆ ಬರ್ಕೊಳ್ತೀನಿ ನೋಡಿ. ಏನು, AB by PQ is equal to AC by PR is equal to AD by PM.
ಈಗ ಏನು ಮಾಡ್ಬೋದು ಅಂತಂದರೆ ಈ AB ಏನಿದೆ ಇದರ ಅರ್ಧ AB ಅಂತ ನಾನು ಬರ್ಕೊಳ್ತೀನಿ ನೋಡಿ. ಅರ್ಧ ಮುಂದಿನ ಸ್ಲೈಡಲ್ಲಿ ಮಾಡ್ತಾ ಹೋಗೋಣ ಇದನ್ನು, ಇದೇ ಲೆಕ್ಕನ ಮುಂದಿನ ಸ್ಲೈಡಲ್ಲಿ ಮಾಡ್ತಾ ಹೋಗೋಣ. ಈಗ ನೋಡಿ ಹಿಂದಿನ ಸ್ಲೈಡಿಂದ ಮಾಡ್ತಾ ಹೋಗೋಣ. ಏನು AB ಏನಿದೆ ನಾನು ಅರ್ಧನ ಅರ್ಧ AB ಅಂತ ಬರ್ಕೊಳ್ತೀನಿ ನೋಡಿ. ಅರ್ಧ AB, ಇದು ಸಹ PQ ಅಷ್ಟೇ, ಅರ್ಧ PQ, ಇದು ಅಷ್ಟೇ ಅರ್ಧ AC, ಇದು ಡಿವೈಡೆಡ್ ಬೈ ಅರ್ಧ PR. Full ಸಮ ಇರುತ್ತೆ ಅಂದರೆ ಅರ್ಧನೂ ಸಹ ಸಮ ಇರುತ್ತೆ ಅಂತ ಅರ್ಥ. Is equal to ಇದನ್ನು AD by PM as it is ಹಿಂಗೆ ಬರ್ಕೊಳ್ತೀನಿ. ಈಗ ನೋಡಿ ಇದು ಏನು AB ಇದೆ, AB ಇದರ ಅರ್ಧ ಎಷ್ಟಾಗತ್ತೆ ಅಂತಂದರೆ ಅರ್ಧ AE ಆಗುತ್ತೆ. ಅರ್ಧ ಏನಾಗುತ್ತೆ? ಅರ್ಧ AE ಆಗುತ್ತೆ. ಹಾಗಾಗಿ ಇದನ್ನು AE ಅಂತ ಕರಿತೀನಿ. ನೆಕ್ಸ್ಟ್ ನೋಡಿ ಇದು PQ ಇದೆ, ಹೌದಾ? ಇದರ ಅರ್ಧ ಏನಾಗುತ್ತೆ? ಅರ್ಧ PN ಆಗುತ್ತೆ. ಸೊ ಹಾಗಾಗಿ ಅರ್ಧ PN. Next AC, ಈಗ ನೋಡಿ AC ಏನಿದೆ ಇದು ಇದರ ಅರ್ಧ ಏನಾಗಿದೆ, ಹಿಂದಿನ ಏನು ಸ್ಲೈಡಲ್ಲಿ ನಾವು ಸಾಧನೆ ಮಾಡಿದ್ವಲ್ಲ ED ಆಗಿರುತ್ತದು. ಹಾಗಾಗಿ ಅರ್ಧ AC ಅದಕ್ಕೆ ಸಮ, EDಗೆ ಸಮ. ನೆಕ್ಸ್ಟು PR, ಈ PR ಏನಿದೆ ಇದರ ಅರ್ಧ ಯಾವುದಿರುತ್ತೆ? NM ಇರುತ್ತೆ, ಅರ್ಧ NM. ಇನ್ನು ಉಳಿದಿರತಕ್ಕಂಥದ್ದು ಆ್ಯಸ್ it is ಹಾಗೆ ಬರ್ಕೊಡೋಣ ನಾವು AD by PM. ಇಲ್ಲಿ ನೋಡಿ ಇಲ್ಲಿ AE ಅಂದರೆ ಏನು? AE ಅಂದರೆ ಇದು ಈ ಬಾಹು. ನೆಕ್ಸ್ಟ್ ED ಅಂದರೆ ಅದು, ED ಅಂದರೆ ಈ ಬಾಹು. ನೆಕ್ಸ್ಟ್ AD ಅಂತಂದರೆ ಇದು. ಅಂದರೆ ನೋಡಿ ಈ ತ್ರಿಭುಜ ಆಯ್ತಿದು, ನಾನೇನು ಚಿತ್ರ ಬರಿತಾ ಇದ್ದೀನಲ್ಲ ಈ ತ್ರಿಭುಜ ಆಯ್ತಿದು, ಹೌದಾ? ನೆಕ್ಸ್ಟ್ ಕೆಳಗೆ ಇರತಕ್ಕಂಥದ್ದು ನೋಡಿ PN ಅಂದರೆ ಇದು PN, ಹೌದಾ? ನೆಕ್ಸ್ಟ್ NM, NM ಅಂದರೆ ಈ ಒಂದು ಬಾಹು. ನೆಕ್ಸ್ಟ್ PM ಅಂದರೆ ಈ ಒಂದು ತ್ರಿಭುಜ. ಅಂದರೆ ಈ ಬಾಹುಗಳ ಆಧಾರದ ಮೇಲೆ ನಾವೇನು ಹೇಳ್ಬೋದು, ದೇರ್ಫಾರ್ ತ್ರಿಭುಜ ಯಾವುದು ಇಲ್ಲಿ AED, ಹೌದಾ? AED ಸಮರೂಪಿ ತ್ರಿಭುಜ PNM ಅಂತ ಬರಿಬೋದು. ಕಾರಣ ಏನು? ಬಾಹು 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 ಎಲ್ಲ ಬಾಹುಗಳಾಗಿರೋದ್ರಿಂದ ಸೈಡ್ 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 ಸಮರೂಪಿ ನಿರ್ಧಾರಕ ಗುಣ, ಸಮರೂಪಿ ನಿರ್ಧಾರಕ ಗುಣ. ಇದರ ಆಧಾರದ ಮೇಲೆ ಈ ಎರಡೂ ತ್ರಿಭುಜಗಳು ಏನಾಗಿದ್ದಾವೆ? ಸಮರೂಪಿಗಳಾಗಿದ್ದಾವೆ. ಸೊ ಈ ಎರಡೂ ತ್ರಿಭುಜಗಳು ಸಮರೂಪಿಗಳು ಆಗಿರೋದ್ರಿಂದ, ಹೌದಾ, ಇಲ್ಲಿ ನೋಡಿ ಇದರ ಎ ಏನಿದೆ ಇದರ ಅರ್ಧ ಎ ಮತ್ತು ಇಲ್ಲ ಅರ್ಧ ಪಿ, ಹೌದಾ? ಇದನ್ನು ನಾನು ಹೇಗೆ ಕರಿತೀನಿ ಇಲ್ಲಿ ನೋಡ್ರಿ, ಇದನ್ನು 1 ಅಂತ ಕರಿತೀನಿ ಈ ಕೋನವನ್ನು, ಇದನ್ನು 2 ಅಂತ ಕರಿತೀನಿ. ಸೊ ನೋಡಿ ಈಗ ಒಂದು ಕೋನ, ಹೌದಾ, ಒಂದು ಕೋನ is equal to 2ಕ್ಕೆ ಸಮನಾಗಿರುತ್ತೆ. ಯಾಕಪ್ಪ ಅಂತಂದರೆ ಸಮರೂಪಿ ತ್ರಿಭುಜಗಳ ಅನುರೂಪ ಕೋನಗಳು, ಹೌದಾ? ಹಾಗಾಗಿ ಇದನ್ನು ನಾನು 1 ಅಂತ ಕರಿತೀನಿ. ಕಾರಣ ಬೇಕಾದ್ರೆ ಬರ್ಕೊಡೋಣ. ಸಮರೂಪಿ ತ್ರಿಭುಜಗಳ ಅನುರೂಪ ಕೋನಗಳು.
ಈಗ ನೋಡಿ, ನಾನು ಏನಾದರೂ ಈ ಮಧ್ಯಬಿಂದು ಈ ಡಿಯಿಂದ ನಾನು ಇಲ್ಲಿ ಒಂದು ರೇಖೆಯನ್ನು ಎಳೆದೆ ಅಂತ ತಿಳ್ಕೊಳ್ಳಿ, ಮತ್ತು ಇಲ್ಲಿ ಎಮ್ನಿಂದ ಒಂದು ರೇಖೆಯನ್ನು ಎಳ್ಕೊಂಡೆ ಅಂದ್ರಿ, ಇದು ಏನಾಗಿರುತ್ತೆ ನೋಡಿ, ಇದು ಆಗ ಒಂದು ಹೊಸ ತ್ರಿಭುಜ ಏರ್ಪಡುತ್ತೆ ನೋಡಿ. ಯಾವುದು? ಈ ತ್ರಿಭುಜ ಏರ್ಪಡುತ್ತೆ ನೋಡಿರಿ, ನಾನು ಬರಿತಾ ಇರೋದು ಕಾಣ್ತಾ ಇದೆ ನಿಮಗೆ. ಇಲ್ಲೊಂದು ತ್ರಿಭುಜ ಏರ್ಪಡುತ್ತೆ, ಅದೇ ರೀತಿ ಇಲ್ಲೊಂದು ತ್ರಿಭುಜ ಏರ್ಪಡುತ್ತೆ. ಸೊ ಈ ತ್ರಿಭುಜ ಏರ್ಪಟ್ಟಾಗ ಇಲ್ಲಿ ಏನು ಕೋನ ಇದೆಯೋ ಹೌದಾ, ಈ ಎರಡೂ ತ್ರಿಭುಜಗಳಂದರೆ ನೋಡಿ, ಈ ತ್ರಿಭುಜ ಮತ್ತು ಈ ತ್ರಿಭುಜ ಇವೆರಡೂ ಸಹ ಸಮರೂಪಿಗಳಾಗಿರ್ತವೆ. ಯಾವ ರೀತಿ ಅಂತಂದರೆ ಇದೇ ರೀತಿ, ಹೌದಾ, ಇದೇ ರೀತಿ ಸಾಧನೆ ಮಾಡಿದ್ವಲ್ಲ ಅದೇ ರೀತಿ ಸಮರೂಪಿಯಾಗಿರ್ತವೆ. ಸೊ ಸಮರೂಪಿ ಆದಾಗ ಈ ಕೋನ, ಹೌದಾ, ಈ ಕೋನ ನೋಡಿ, ಈ ಕೋನ ಮತ್ತು ಈ ಕೋನನೂ ಸಹ ಸಮನಾಗಿರ್ತವೆ. ಇದನ್ನು ನಾನು 3 ಅಂತ ಕರಿತೀನಿ ನೋಡಿ, ಕೋನ 3 ಅಂತ ಕರಿತೀನಿ, ಇದನ್ನು 4 ಅಂತ ಕರಿತೀನಿ ನಾನು, ಹೌದಾ. ಸೊ ಅದ್ರ ಪ್ರಕಾರ ಅದೇ ರೀತಿ ಸಿಮಿಲರ್ಲಿ ಇದೇನಿದು ಕೋನ 3 is equal to ಕೋನ 4ಕ್ಕೆ ಸಮನಾಗಿರುತ್ತೆ ಅಂತ ನಾವು ಬರಿಬೋದು. ಇದನ್ನು ಮತ್ತೆ ನಾವು ಪ್ರತ್ಯೇಕವಾಗಿ ಸಾಧನೆ ಮಾಡಬೇಕಾಗಿಲ್ಲ, ಯಾಕಂದರೆ ಒಂದು ಸರಿ ಸಾಧನೆ ಮಾಡಿದ್ದೀವಿ ಅಷ್ಟೇ ಸಾಕಾಗುತ್ತೆ. ಹಾಗಾಗಿ ಕೋನ 3 is equal to ಕೋನ 4ಕ್ಕೆ ಸಮನಾಗಿರುತ್ತೆ ಅಂತ ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, 1 + 2 ಕೂಡೋಣ. 1 + 2 ಮಾಡಿದಾಗ, 1 + 2 ಮಾಡಿದಾಗ 1 ಕೂಡೋಣ, ಹೌದಾ. ನೋಡಿ, 1 ಒಂದೇನು ಹೇಳುತ್ತೆ ನೋಡಿ, 1 ಈ ಕಡೆ ಈ ಕಡೆದೆಲ್ಲ ಕೂಡೋಣ. 1 + 3 ಈ ಕಡೆ ಕೂಡ್ತಾ ಇದ್ದೀನಿ, ಈ ಕಡೆ 2 + 4 ಕೂಡ್ತಾ ಇದ್ದೀನಿ, ಹೌದಾ. ಈಗ ಏನಾಯ್ತು ನೋಡ್ರಿ, 1 + 3 ಅಂದರೆ ಯಾವ ಕೋನ? 1 + 3 ಅಂದರೆ ಯಾವ ಕೋನ ಬರುತ್ತೆ ನೋಡಿ, ಎ ಕೋನ ಬರುತ್ತೆ, ಹೌದಾ. ಎ ಕೋನ is equal to ಈ 2 + 4 ಅಂದರೆ ಯಾವ ಕೋನ ಬರುತ್ತೆ? ಪಿ ಕೋನ is equal to P ಕೋನ. ಅಂದರೆ ಎ ಕೋನಕ್ಕೆ ಏನು ಸಮನಾಗಿರುತ್ತೆ? ಪಿ ಕೋನ ಸಮನಾಗಿರುತ್ತೆ. ಇದನ್ನು ನಾನು 3 ಅಂತ ತೆಗೆದುಕೊಳ್ತೀನಿ, ಇದನ್ನು ಸಮೀಕರಣ 3 ಅಂತ ತೆಗೆದುಕೊಳ್ತೀನಿ. ಈಗ ಮುಂದಿನ ಸ್ಲೈಡಲ್ಲಿ ಮಾಡ್ತಾ ಹೋಗೋಣ. ಈಗ ನೋಡಿ, ಕೊನೆಯದಾಗಿ ನಾವೇನು ಸಾಧನೆ ಮಾಡಬೇಕು ಅಂದರೆ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಅಂತ ನಾವು ಸಾಧನೆ ಮಾಡಬೇಕು. ಹಾಗಾಗಿ ಎರಡು ತ್ರಿಭುಜಗಳನ್ನು ತಗೊಳ್ಳೋಣ. ಯಾವುದು? ತ್ರಿಭುಜ ABC ಮತ್ತು ತ್ರಿಭುಜ PQRಗಳಲ್ಲಿ. ABC ಮತ್ತು PQR ತ್ರಿಭುಜಗಳಲ್ಲಿ ನಾವು ಅಲ್ಲೇ ಸಾಧನೆ ಮಾಡಿದ್ವಿ. ಏನು? ಎ ಕೋನ ಪಿ ಕೋನಕ್ಕೆ ಸಮ ಅಂತ ತೆಗೆದುಕೊಂಡ್ವಿ, ಯಾವುದು? ಸಮೀಕರಣ 3ರ ಪ್ರಕಾರ. ಹಂಗಾಗಿ ಎ ಕೋನ is equal to P ಕೋನ, ಕಾರಣ ಸಮೀಕರಣ 3ರ ಪ್ರಕಾರ, ಹೌದಾ. ಈಗ ನೋಡಿ, ಮೊದಲನೇ ಸ್ಲೈಡಲ್ಲಿ ನಾನು ಹಿಂದೆ ಹೋಗ್ತೀನಿ ನೋಡಿ. ಇಲ್ಲಿ ಏನಿದೆ ನೋಡಿ, ಈ ಕಡೆ ಕೇಳಿಸ್ಕೊಳ್ಳಿ ಇದು, ಹೌದಾ. ದತ್ತಾಂಶದಲ್ಲಿ ಇದನ್ನು ಬರೆದ್ರೆ ಸಾಕಾಗತ್ತೆ ನಾವು.
ಅಥವಾ ಹಿಂಗೆ ಹೇಳ್ಬೋದು ನೋಡಿ, ಹೆಂಗೆ ಅಂತಂದರೆ ಈ ಎ ಕೋನ ಏನಿದೆ, ಈ ಎ ಕೋನದ ಎರಡು ಬಾಹುಗಳು ಅಂದರೆ ಯಾವುದು? ಎ ಬಿ ಬಾಹು, ಹೌದಾ, ಮತ್ತು ಎ ಕೋನದ ಎ ಸಿ ಬಾಹು, ನೆಕ್ಸ್ಟು ಪಿ ಕೋನದ ಈ ಪಿ ಕ್ಯೂ ಬಾಹು ಮತ್ತು ಈ ಪಿ ಕೋನದ ಅಂದರೆ ಪಿ ಕೋನದ ಈ ಪಿ ಆರ್ ಬಾಹು, ಹೌದಾ, ಇವೂ ಸಹ ಏನಾಗಿರ್ತವೆ? ಸಮಾನುಪಾತದಲ್ಲಿರ್ತವೆ ಅಂತ. ಹಂಗಾಗಿ ಬರಿತಾ ಹೋಗೋಣ ನೋಡಿ, A B by P Q is equal to A C by P R. ಕಾರಣ ದತ್ತ ಅಂತಲೇ ಬರೆದ್ಬಿಡೋಣ, ಏನು ಸಮಸ್ಯೆ ಇಲ್ಲ, ದತ್ತ ಅಂತ ಬರೆದ್ರೆ ನಡೀತದೆ. ಸೊ ಈಗ ನೋಡಿ, there for Tribhuja ABC ಸಮರೂಪಿ Tribhuja PQR. ಕಾರಣ ಏನು? ಯಾವ ನಿಯಮ ಇಲ್ಲಿ ನೋಡ್ರಿ, ಎರಡು ಬಾಹುಗಳು, ಹೌದಾ, ಇವು ಎರಡು ಬಾಹುಗಳು, ಆಮೇಲೆ ಮತ್ತೆ ಇದೊಂದು ಕೋನ, ಹೌದಾ. ಹಂಗಾಗಿ ಬಾಹು ಕೋನ ಬಾಹು ಅಂದರೆ ಸೈಡ್ ಆ್ಯಂಗಲ್ ಸೈಡ್ ಸಮರೂಪಿ ನಿರ್ಧಾರಕ ಗುಣ, ಸಮರೂಪಿ ನಿರ್ಧಾರಕ ಗುಣ. ಸೊ ಇಲ್ಲಿಗೆ ಈ ಲೆಕ್ಕ ಸಾಧನೆ ಮಾಡ್ದಂಗೆ ಆಯ್ತು ನಾವು.